ನಮಸ್ಕಾರ, ನೋಡ್ತಾ ಇದ್ದೀರಾ Asianet Suvarna News. ನಾನು ಪ್ರತಿಮಾ ಭಟ್. 3 ಗಂಟೆಯ ಪ್ರಮುಖ ಸುದ್ದಿ, ಬೆಂಗಳೂರಿನಲ್ಲಿ ನಡೆದಂತಹ ಒಂದು ಆತ್ಮಹತ್ಯೆ ಪ್ರಕರಣ. ನರ್ಸಿಂಗ್ ವಿದ್ಯಾರ್ಥಿನಿ ಆತ್ಮಹತ್ಯೆಗೆ ಶರಣಾಗಿರುವ ಘಟನೆ ಸಂಭವಿಸಿದೆ. ವಿದ್ಯಾರ್ಥಿನಿ ಅತುಲ್ಯ ಆಕೆ ಕಟ್ಟಡದಿಂದ ಕೆಳಕ್ಕೆ ಬೀಳುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕೇರಳ ಮೂಲದವರು 19 ವರ್ಷದ ಅತುಲ್ಯ ಕಟ್ಟಡದಿಂದ ಕೆಳಕ್ಕೆ ಹಾರಿ ಬಿದ್ದು ಮೃತಪಟ್ಟಿದ್ದಾರೆ. ಚಿಕ್ಕಬಾಣಾವರದಲ್ಲಿ ಆಗಸ್ಟ್ 4ರಂದು ನಡೆದಂತಹ ಘಟನೆ ಇದು. ಕಟ್ಟಡದಿಂದ ಜಿಗಿದು ಮೃತಪಟ್ಟಿದ್ದಾಳೆ 19 ವರ್ಷದ ಅತುಲ್ಯ. ನರ್ಸಿಂಗ್ ಕಾಲೇಜಿನಲ್ಲಿ ನಡೆದಂತಹ ಘಟನೆ, ಧನ್ವಂತರಿ ವಿದ್ಯೋದಯ ನರ್ಸಿಂಗ್ ಕಾಲೇಜ್ ಅದು. ಆಗಸ್ಟ್ 4ರ ಮಧ್ಯಾಹ್ನ 3:45 ಆ ಸಮಯದಲ್ಲಿ ವಿದ್ಯಾರ್ಥಿನಿ ಅತುಲ್ಯ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಆಕೆ ಹಾರಿ ಕೆಳಕ್ಕೆ ಬೀಳೋದನ್ನ ಹೃದಯ ವಿದ್ರಾವಕವಾಗಿದೆ. ಈ ರೀತಿ ಹಾರಿ ಕಟ್ಟಡದಿಂದ ಕೆಳಕ್ಕೆ ಬಿದ್ದು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ ಆಕೆ. ಆತ್ಮಹತ್ಯೆಗೂ ಮುನ್ನ ತನ್ನ ತಾಯಿಗೆ ಕರೆ ಮಾಡಿದ್ಲಂತೆ ಅತುಲ್ಯ. ಕಾಲೇಜಿನ ವಾತಾವರಣ ಸರಿಯಿಲ್ಲ ಅಂತ ಕರೆ ಮಾಡಿದ್ಲಂತೆ. ಕಾಲೇಜಲ್ಲಿ ನನ್ನಿಂದ ಇನ್ನಿರೋದಕ್ಕೆ ಸಾಧ್ಯ ಇಲ್ಲ ಅಂತ ಫೋನ್ ಮಾಡಿ ಆಕೆ ತಾಯಿಯೊಂದಿಗೆ ಹಂಚಿಕೊಂಡಿದ್ಲು ನೋವನ್ನ. ಅದಾದ ಬೆನ್ನಲ್ಲೇ ಆಗಸ್ಟ್ 4ಕ್ಕೆ ಮಧ್ಯಾಹ್ನ 3:45 ಸುಮಾರಿಗೆ ಈ ರೀತಿ ಕಟ್ಟಡದಿಂದ ಜಿಗಿದು ಮೃತಪಟ್ಟಿದ್ದಾಳೆ. ಸೋಲದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ. ಆಕೆಯ ಫೋಟೋ ಕೂಡ ಗಮನಿಸ್ತಾ ಇದ್ದೀವಿ, ಐಡಿಯಲ್ಲಿರುವಂತಹ ಫೋಟೋವನ್ನ. ಕೇರಳ ಮೂಲದವಳು ಈಕೆ, 19 ವರ್ಷದ ನರ್ಸಿಂಗ್ ವಿದ್ಯಾರ್ಥಿನಿ ಅತುಲ್ಯ ಈ ರೀತಿ ದಾರುಣ ಅಂತ್ಯ ಕಂಡಿದ್ದಾಳೆ. ಕಾಲೇಜಿನ ವಾತಾವರಣ ಸರಿಯಿಲ್ಲ ಅಂತ ಅಮ್ಮನಿಗೆ ಕರೆ ಮಾಡಿ ತನ್ನ ನೋವನ್ನ ಹೇಳ್ಕೊಂಡಿದ್ದಂತಹ ಈ ಹುಡುಗಿ ಮರುದಿನವೇ ಈ ರೀತಿ ಕಟ್ಟಡದಿಂದ ಜಿಗಿದು ಮೃತಪಟ್ಟಿದ್ದಾಳೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.